ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಇಂದು ಸೇವಾ ದಳದ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಯುತ ಕೃಷ್ಣೇಗೌಡರನ್ನು ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರುಗಳು ಶ್ರೀ ಕೀಲಾರ ರಾಧಾಕೃಷ್ಣ, ಸಿಡಿ ಗಂಗಾಧರ್, ಶ್ರೀ ಗುರು ಆತ್ಮಾನಂದ, ಶ್ರೀ ರುದ್ರಪ್ಪ, ಶ್ರೀಯುತ ಚಿದಂಬರ್, ಶ್ರೀ ರುದ್ರಪ್ಪ, ಶ್ರೀ ಅಪ್ಪಾಜಿಗೌಡರು, ಶ್ರೀ ಎನ್ ರವಿಗೌಡ, ಶ್ರೀಮತಿ ಕಮಲಾರಾಜ್, ಪದ್ಮಾ ಉಮ್ಮನಹಳ್ಳಿ, ನಾಗೇಶ್, ಶಿವರುದ್ರ, ಯೋಗೇಶ್, ಶ್ರೀನಿವಾಸ್ ಹಲವಾರು ಗಣ್ಯರು, ಕಾಂಗ್ರೆಸ್ ಮುಖಂಡರುಗಳು, ಕಾಂಗ್ರೆಸ್ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪತ್ರಗಳನ್ನು ಕೊಟ್ಟು ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡ್ತಕ್ಕಂಥ ಜವಾಬ್ದಾರಿ
ಮಂಡ್ಯ ಜಿಲ್ಲಾ ಸೇವಾದಳದ ಸೇವಾದಳ ಅಧ್ಯಕ್ಷರನ್ನಾಗಿ ಆಯ್ಕೆ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿದಂಥ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ಸೇವಾದಳದ ರಾಜ್ಯ ಅಧ್ಯಕ್ಷರಾದಂಥ ರಾಮಚಂದ್ರನವರಿಗೆ, ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಸಿ ಡಿ ಗಂಗಾಧರ್ ಅವರಿಗೆ, ನಮ್ಮ ಶಾಸಕರಾದಂಥ ಎಮ್ ಎಲ್ ಎ ಅವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವಣ್ಣನವರಿಗೆ, ಜಿಲ್ಲಾ ಮುಖಂಡರು, ಎಲ್ಲ ಬ್ಲಾಕ್ಗಳ ಪಕ್ಷವನ್ನು ಸಂಘಟನೆಗೆ ಎಲ್ಲರ ಸಹಕಾರ ಆಶೀರ್ವಾದ ಮುಖ್ಯವಾಗಿದೆ. ಪಕ್ಷ ಸಂಘಟನೆಗೆ ಎಲ್ಲ ಬ್ಲಾಕ್ ಕಮಿಟಿಗಳನ್ನು ರಚನೆ ಮಾಡೋಕ್ಕೆ ಎಲ್ಲ ಪಕ್ಷದ ನಾಯಕರು ನನಗೆ ಸಹಕಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೋರ್ತಾ, ಎಲ್ಲರನ್ನೇ, ಎಲ್ಲ ಮುಖಂಡರನ್ನು ಕೂಡ, ಎಲ್ಲ ಶಾಸಕರನ್ನು ಕೋರ್ತಾ, ಈ ಸಂದರ್ಭದಲ್ಲಿ ನನ್ನ ಆಯ್ಕೆ ಸೇವಾದಳ ಅಧ್ಯಕ್ಷರಿಗೆ ಆಯ್ಕೆ ಮಾಡೋದಕ್ಕೆ ಮತ್ತೊಮ್ಮೆ ನನ್ನ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಗೌಡ್ರನ್ನ P L D Krishna P L D bank ಕೃಷ್ಣೇಗೌಡರು ಅಂತ ಹೇಳ್ತಿದ್ರು. ಒಂದು ಮೂರ್ನಾಲ್ಕು term P L D bank director ಆಗಿದ್ರು. ಬಸರಾಳಲ್ಲಿ ಸುಮಾರು ಜನ ಕೃಷ್ಣೇಗೌಡರು, ಯಾವ ಕೃಷ್ಣೇಗೌಡರು ಅಂತಾರೆ ಅಂತ ಅಂದ್ಬಿಟ್ಟು, ಇದು ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಕೃಷ್ಣೇಗೌಡರು ಅಂತಿದ್ರು. ತಾಲೂಕಿನಲ್ಲಿ ಕೃಷ್ಣೇಗೌಡರು ಸಹಕಾರಿ ಕ್ಷೇತ್ರದಲ್ಲಿ ಭಾಳ ಚಿರಪರಿಚಿತರು. R A P C M S ಆಗ್ಬೋದು, ಕೆ ಎಮ್ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಆಗ್ಬೋದು, ಈ ಥರ ಸಹಕಾರಿ ಚುನಾವಣೆಗಳಲ್ಲಿ ಯಾವಾಗಲೂ ಕೃಷ್ಣೇಗೌಡರು ಮುಂದಕ್ಕೆ ನಿಂತ್ಕೊಂಡು ಚುನಾವಣೆ ಜವಾಬ್ದಾರಿ ನಿರ್ವಹಣೆ ಮಾಡ್ತಿದ್ರು. ಪಕ್ಷ ವೇದಿಕೆಯಲ್ಲಿ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಐದು ಮುಂಚೂಣಿ ಘಟಕಗಳಿವೆ. ಐದು ಮುಂಚೂಣಿ ಘಟಕಗಳು. ಅದರಲ್ಲಿ Sevadal, youth Congress, N S U I, ಮಹಿಳಾ ಕಾಂಗ್ರೆಸ್ಸು ಮತ್ತು ಇಂಟೆಕ್ ಇಂಟೆಕ್ ಕಾಂಗ್ರೆಸ್, ಇವು ಐದು ಮುಂಚೂಣಿ ಘಟಕಗಳು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯಿಂದಲೂ ಕೂಡ ಅನುಮೋದನೆ ಆಗಿರ್ತಕ್ಕಂಥದ್ದು. ಆ ಐದು ಮುಂಚೂಣಿ ಘಟಕದಲ್ಲಿ ಒಂದು ಘಟಕಕ್ಕೆ ನಮ್ಮ ಕೃಷ್ಣೇಗೌಡರನ್ನ ನೇಮಕ ಮಾಡೋದ್ರ ಮೂಲಕ ಅತ್ಯಂತ ಕ್ರಿಯಾಶೀಲ ವ್ಯಕ್ತಿಗೆ ಈ ಒಂದು ಜವಾಬ್ದಾರಿಯನ್ನ ನಮ್ಮ ಪಕ್ಷ ನೀಡಿದೆ. ಈಗಾಗಲೇ ನಮ್ಮ ಆತ್ಮೀಯರು ಜನಪ್ರಿಯ ಶಾಸಕರಾದ ರವಿಕುಮಾರ್ ಅವರು, ನಮ್ಮ ಸಚಿವರಾದ ನಮ್ಮ ನಾಯಕರಾದ ಚಂದ್ರರಾಜ್ ಎಲ್ಲರೂ ಕೂಡ ಅವರಿಗೆ ಶುಭವನ್ನು ಹಾರೈಸಿದ್ದಾರೆ. ಈ ಕಾರ್ಯಕ್ರಮಕ್ಕೂ ಕೂಡ ಅವ್ರು ಬರಬೇಕಾಗಿತ್ತು, ಸೆಷನ್ ಇರೋದ್ರಿಂದ ಅವರು ಬರ್ಲಿಕ್ಕಾಗಲ್ಲ. ನೀವು ಜವಾಬ್ದಾರಿಯನ್ನು ನೀಡಿ ಕೃಷ್ಣೇಗೌಡರಿಗೆ ಸಮರ್ಥವಾಗಿ ಈ ಒಂದು ಸಂಘಟನೆ ಮಾಡ್ತಾರೆ ಜಿಲ್ಲಾದ್ಯಂತ ಅಂತಕ್ಕಂಥದ್ದನ್ನು ಅವರು ಕೂಡ ಹಾರೈಸಿದ್ದಾರೆ. ಈಗಾಗಲೇ ನಾವು ಒಂಬತ್ತುವರೆಗೆ ಹೇಳಿದ್ದು ಹನ್ನೊಂದು ಗಂಟೆ ಆಯಿತು. ತಾವೆಲ್ಲರೂ ಕೂಡ ಬಂದಿದ್ದೀರಾ. ನಮ್ಮ ನಾರಾಯಣ ಹೇಳ್ತಾ ಇದ್ರು, ಬಂದಿರೋ ಕಾಯ್ಸಕ್ಕೆ ಹೋಗ್ಬಾರ್ದು, ಕಾರ್ಯಕ್ರಮ ಮಾಡೋಣ ಅಂತ. ರುದ್ರಪ್ಪನವರು ಕೂಡ ಸ್ವಲ್ಪ ಲೇಟ್ ಆಯಿತು, ಮದುವೆಗಳಿದ್ದಾವೆ, ಮದುವೆ ಇಲ್ಲ ಅಂದಿದ್ರೆ ಆದರೂ ಕೂಡ ತಾವೆಲ್ಲರೂ ಕೂಡ ಆಗಮಿಸಿ ಅವರಿಗೆ ಹಾರೈಸ್ತಾ ಇದ್ರಿ. ಈ ಸಂದರ್ಭದಲ್ಲಿ ಅವ್ರ ಶುಭವನ್ನು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.